ಏನು ಹಂಗಾರೆ ಕೇಸು ಅಂತ ಕೇಳಿದ್ರೆ, ಮೂರನೇ ಶತಮಾನದ ಈ ಪ್ರಕರಣವನ್ನು ಐದನೇ ಶತಮಾನದ ಕವಿ ಒಂದು ಕಡೆ ರೆಕಾರ್ಡ್ ಮಾಡ್ತಾನೆ, ಪ್ರಕರಣದ ವಿವರಗಳನ್ನು ಹೇಳ್ತಾನೆ, ಪ್ರಕರಣದಲ್ಲಿ ಏನೇನು ತಕರಾರುಗಳಿತ್ತು ಅಂತ ಹೇಳ್ತಾನೆ, ಆ ಪ್ರಕರಣದಲ್ಲಿ ಬಂದಂತಹ ಯಾವುದೇ ರೀತಿಯಾದ ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿದ್ರು ಅಂತ ಹೇಳ್ತಾನೆ, ಲಾಯರ್ಗಳು ಯಾರ್ಯಾರಿದ್ರು ಯಾ ಒಬ್ಬರ ಪಾರ್ಟಿ ಕಡೆಗೆ ಇನ್ನೊಬ್ಬರ ಪಾರ್ಟಿ ಕಡೆಗೆ ಅಂತ ಇವತ್ತೇನು ರಿಪೋರ್ಟ್ಸ್ನಲ್ಲಿ ಕಾಣ್ತೀವಿ ಅದೆಲ್ಲ ವಿವರಣೆಗಳಿದೆ. ಅವನು ತಕ್ಕೊಂಡಂಥ ಡಿಫೆನ್ಸಿನ ತೊಂದರೆಗಾದಾಗ ಉದ್ಭವ ಆದಂಥ ರೆಫರೆನ್ಸಲ್ ಕ್ವಶನ್ ಏನು ಅಂತ, ರೆಫರಲ್ ಕ್ವಶನ್ ಏನು ಅನ್ನೋದನ್ನು ತೀರ್ಮಾನ ಮಾಡ್ತಾರೆ, ಅದನ್ನು ಎಕ್ಸ್ಪರ್ಟ್ ಒಪಿನಿಯನ್ ಕಳಿಸ್ತಾರೆ, ಇದನ್ನೆಲ್ಲ ತೆಗೆದುಕೋತಾರೆ. ಸರ್ ಇದೆಲ್ಲ ಚೆನ್ನಾಗಿದೆ ಕೇಳೋಕ್ಕೆ, ಏನು ಕೇಸು ಅಂತಂದರೆ, ಮೊನ್ನೆ ಕೋವಿಡ್ ಆಯ್ತಲ್ಲ ಆ ಥರ ಒಂದು ಪರಿಸ್ಥಿತಿ ಆ ಸಂದರ್ಭದಲ್ಲಿ ಉಂಟಾಗಿರುತ್ತೆ. ಶ್ರೀಧರ ಅಂತಕ್ಕಂಥವನು ಆ ಮಹಿಧರ ಅನ್ನೋರ ಮರಿತಾತನಿಗೆ, ಮುತ್ತಾತಲ್ಲ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಮರಿತಾತನಿಗೆ, ಗ್ರೇಟ್ ಗ್ರ್ಯಾಂಡ್ ಫಾದರ್ಗೆ ದುಡ್ಡನ್ನು ಡೆಪಾಸಿಟ್ ಅಂತ ಇಟ್ಟಿರ್ತಾನೆ. ಇದು ಒಂದು ವಿಷಯ ತಿಳ್ಕೋಬೇಕು. ಪಾಟಲಿಪುತ್ರ ಈಗಿನ ಬಿಹಾರ ಏನಿದೆ ಅಲ್ಲಿ ಪಾಟ್ನಾ ಅಂತ ಕರಿತೀವಲ್ಲ, ಅಲ್ಲಿ ನಡೆದಂಥ ಪ್ರಕರಣ ಇದು. ಆಗಿನ ಕಾಲಕ್ಕೆ ಎರಡು ಪರ್ಸೆಂಟ್ ಬಡ್ಡಿಗಿಟ್ಟಿರ್ತಾನೆ. ಹಾಗಾಗಿ ಆ ಸಂದರ್ಭದಲ್ಲಿ ಎರಡು ಪರ್ಸೆಂಟ್ ಬಡ್ಡಿಗಿಟ್ಟ ಮೇಲೆ ಇಂಟ್ರೆಸ್ಟ್ ಕೊಡಬೇಕಾಗಿರುತ್ತೆ. ಒಂದು ತಿಂಗಳ ಕಾಲ ಎರಡು ತಿಂಗಳ ಕಾಲ ಇಂಟ್ರೆಸ್ಟು ಕೊಟ್ಟಿರ್ತಾನೆ. ಯಾರು? ಮಹಿಧರನ ಮುತ್ತಾತ, ಮರಿತಾತ. ಕೊಟ್ಟ ಮೇಲೆ ಏನಾಗುತ್ತೆ, ವಾಪಸ್ಸು ಅವನು ಆ ಕ್ಷಾಮ ಇದೇ ಥರನೇ ಕೋವಿಡ್ ಬಂದಾಗ ಮರಿತಾತ, ಮುತ್ತಾತ, ತಾತ, ತಂದೆ ಇವರೆಲ್ಲ ತೀರಿ ಹೋಗ್ಬಿಡ್ತಾರೆ. ಮಹಿಧರ ಮಾತ್ರ ಉಳ್ಕೋತಾನೆ ಮನೆಯಲ್ಲಿ. ತಾವು ಎಲ್ಲ ನೋಡಿರ್ತೀರಿ ಬೇಕಾದಷ್ಟು ಜನ ಆ ಥರ ಆಗೋಗಿರೋದನ್ನು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಇವನು ನೋಡಪ್ಪ ನೀನು ಬಡ್ಡಿನೂ ಕೊಡ್ತಿಲ್ಲ ದುಡ್ಡು ಕೊಡ್ತಿಲ್ಲ, ಕೊಡು ಅಂತ ಹೇಳ್ತಾನೆ. ಕೊಡು ಅಂತ ಹೇಳಿದಾಗ ಆಗ ಅವನೇನು ಮಾಡ್ತಾನೆ ಅಂತಂದರೆ, ಮೊದಲು ಕೊಡೋಕ್ಕೆ ಒಪ್ಕೋತಾನೆ, ನಂತರ ಸೀನಿಯರ್ ಲಾಯರ್ನ ಎಂಗೇಜ್ ಮಾಡಿ ಕೊಡಲ್ಲ ಅಂತಾನೆ. ಅರ್ಥ ಮಾಡ್ಕೊಳ್ಳಿ ನೀವು, ಸುಲಭವಾಗಿ ಕೊಟ್ಬಿಟ್ಟಿದ್ರೆ ಮುಗ್ದೋಗಿರ್ತಿತ್ತು. ಇವತ್ತು ನಾನು ಈ ಮೂರನೇ ಶತಮಾನದ ಕೇಸ್ ಹೇಳೋಕೆ ಬರ್ತಿರ್ಲಿಲ್ಲ. ಅವ್ನು ಕೊಡಲ್ಲ ಅಂತಾನೆ. ನಮಗೆ ಇಬ್ಬರದ್ದು ಹೆಸರುಗಳು ಸಿಗುತ್ತೆ ಅದರೊಳಗಡೆಗೆ, ಲಾಯರ್ಗಳ ಹೆಸರನ್ನ. ಸೀನಿಯರ್ ಕೌನ್ಸಿಲ್ ಬಂದುಬಿಟ್ಟು, ನೋಡು ಅದರಲ್ಲಿ ಪೌತ್ರೈಹಿ ಅಂತಿದೆ, ಮೊಮ್ಮಕ್ಕಳು ತೀರಿಸ್ಬೇಕು ಮರಿಮಕ್ಕಳು ಅಂತಿಲ್ಲ, ಹಾಗಾಗಿ ನೀನು ತೀರಿಸಲ್ಲ ಅಂತನ್ನು ಅಂತ. ಇದ್ರ ಬಗ್ಗೆ ಚರ್ಚೆ ವಿಚರ್ಚೆ ಆಗುತ್ತೆ, ಸಮಾಜ ಯಾವ ರೀತಿ ಆಗಬೇಕು ಅನ್ನೋದು ತಿಳಿಸುತ್ತೆ. ಹಾಗೆ ಆದಾಗ ನ್ಯಾಯ ತತ್ವಗಳಲ್ಲಿ ಪೌತ್ರೈಹಿ ಅಂತ ಪದ ಇದೆ. ಪೌತ್ರೈಹಿ ಅಂತ ಪದ ಇರೋದ್ರಿಂದ ಮೊಮ್ಮಕ್ಕಳುಗಳು ಅಂದರೆ ಅದನ್ನು ಪ್ಲೂರಲ್ ಅಂತ ತಿಳ್ಕೊಳ್ಬೇಕೇ ಹೊರತು so on and so forth ಅಂತ it won't gone to the next generation ಅನ್ನೋ ಆರ್ಗ್ಯುಮೆಂಟನ್ನು ಇಡ್ತಾರೆ. ಜಡ್ಜಿಗೆ ಒಂದು ಸೆಕೆಂಡ್ ಕನ್ಫ್ಯೂಸ್ ಆಗುತ್ತೆ. ಆಗ ರಾಜನೇ ಜಡ್ಜು, ಆ ರಾಜ ಏನು ಮಾಡ್ತಾನೆ, ಕನ್ಫ್ಯೂಸ್ ಆಗುತ್ತೆ. ಇವ್ರು ಹೇಳ್ತಿರೋ ಆರ್ಗ್ಯುಮೆಂಟ್ ಕರೆಕ್ಟಾಗಿದೆ, ಆದರೆ ಇದನ್ನು ನಾನು ಒಪ್ಪಿಟ್ರೆ ಸಮಾಜಕ್ಕೆ ಅನ್ಯಾಯ ಆಗುತ್ತೆ ಅಂತ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಸಮಾಜ ಚಿಂತನೆ ಬಗ್ಗೆ ನ್ಯಾಯಾಧೀಶರಿಗಿರಬೇಕಾಗಿರ್ತಕ್ಕಂಥ ಗೌರವ ಎಷ್ಟಿತ್ತು, ಅದರದ್ದು ಆಸೆ ಎಷ್ಟಿತ್ತು ಅನ್ನೋದನ್ನು ತಿಳಿಸ್ಕೊಟ್ಟಂತಹ ಪ್ರಕರಣ ಇದು. ಇಷ್ಟು ಒಳ್ಳೆಯ ಪ್ರಕರಣವನ್ನು ಮೂರನೇ ಶತಮಾನದಲ್ಲಿ ನಡೆದಿತ್ತು ಅಂತ ಅನ್ನೋದನ್ನು. ಆಗ ನ್ಯಾಯಾಧೀಶರು ಅಂದರೆ ಜ ರಾಜ ಏನು ಮಾಡ್ತಾನೆ, ಇದ್ಯಾಕೋ ಗೊಂದಲಮಯವಾಗಿದೆ, ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಎಕ್ಸ್ಪರ್ಟ್ ಕಮಿಟಿಗೆ ರೆಫರ್ ಮಾಡ್ತಾನೆ. ಇವತ್ತು ಲಾರ್ಜರ್ ಬೆಂಚಿಗೆ ರೆಫರ್ ಮಾಡ್ತೀವಿ ಅಂತಾರಲ್ಲ, ಆ ತರಹ.
ಯೋಚನೆ ಮಾಡಿ, ಎಲ್ಲಿ ಮೂರನೇ ಶತಮಾನ, ಎಲ್ಲಿ ನಾವು ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಲಾರ್ಜರ್ ಬೆಂಚಿಗೆ ರೆಫರ್ ಮಾಡ್ತೀವಿ ಅಂತಿದ್ದೀವಿ, ಅಷ್ಟು ತತ್ವ ಎಲ್ಲಿತ್ತು ಅಂತ. ಅದನ್ನು ಲಾರ್ಜರ್ ಬೆಂಚ್ ಅಂದರೆ ವಿದ್ವಾಂಸರ ಅಭಿಪ್ರಾಯಕ್ಕೆ ಕಳಿಸ್ಕೊಡ್ತಾರೆ. ವಿದ್ವಾಂಸರ ಅಭಿಪ್ರಾಯಕ್ಕೆ ಕಳಿಸ್ಕೊಟ್ಟಾಗ ಆ ವಿದ್ವಾಂಸರೆಲ್ಲ ಅದನ್ನೆಲ್ಲನೂ ಚರ್ಚೆ ಮಾಡ್ತಾರೆ. ಇವ್ರು ಹೇಳಿರ್ತಕ್ಕಂಥ ಡಿಫೆನ್ಸ್ನ ನಾವು ಒಪ್ಬಿಟ್ರೆ ನಾಳೆ ದಿನ ಎಲ್ಲವನ್ನು ಇದೇ ಡಿಫೆನ್ಸ್ ತಗೋತಾನೆ, ದುಡ್ಡೇ ಕೊಡೋದಿಲ್ಲ, ಅದು ಅನ್ಯಾಯ ಆಗುತ್ತೆ. ಹಾಗಾಗಿ ಅವನು ಕೊಟ್ಟಂಥ, ಶ್ರೀಧರ ಕೊಟ್ಟಂಥ ಹಣ ಏನಿದೆ ಅದು ಅವನ ಕೈಯಲ್ಲಿ ಇನ್ನೂ ಇದೆ. ಅವನು ತಾನು ಇಸ್ಕೊಂಡಿಲ್ದಲ್ಲೇ ಇರ್ಬೋದು, ಅವರ ಮರಿತಾತನಿಂದ ಇಸ್ಕೊಂಡಿದ್ದಾನೆ, ಮುತ್ತಾತ ಮರಿತಾತನಿಂದ. ಹಾಗಾಗಿ ನೀವು ಅದನ್ನು ಇಸ್ಕೊಳ್ಬೇಕಾಗುತ್ತೆ ಅಂತ ಹೇಳಿ ಅದನ್ನು ಕೊಡಬೇಕಾಗುತ್ತೆ ಅಂತ ಅಭಿಪ್ರಾಯಪಟ್ಟು ಒಂದು ನಿರ್ಣಯ ಬರ್ತಾರೆ. ಆ ಒಂದು ಒಪಿನಿಯನ್ನ ತೆಗೆದುಕೊಂಡು, ರೆಫರಲ್ ಕ್ವಶನನ್ನು ಆನ್ಸರ್ ಮಾಡಿದ್ದನ್ನು ತೆಗೆದುಕೊಂಡು ರಾಜ ಹೇಳ್ತಾನೆ, ನೋಡಪ್ಪ, ನಿಮ್ಮ ತಂದೆ ನಿಮ್ಮ ತಾತ ಏನೂ ಬಿಡದೆ ಹೋದರೂ ಕೂಡ ನಿನಗೆ ನೀನು ಸಾಲವನ್ನು ತೀರಿಸ್ಬೇಕಾದ್ದು ನಿನ್ನ ಜವಾಬ್ದಾರಿ. ಆದರೆ ನಿಮ್ಮ ತಾತ ಮುತ್ತಾತ ಮರಿತಾತ ಏನಾದರೂ ಆಸ್ತಿ ಅಂತ ಬಿಟ್ಟು ಹೋಗಿದ್ರೆ ಆ ಆಸ್ತಿಗೆ ನೀನು ಇವತ್ತಿನ ದಿವಸ ಮಾಲೀಕನಾಗಿದ್ದಿ. ಹಾಗಾಗಿ ಆ ಆಸ್ತಿ ಜೊತೆಗೇನೆ ಈ ಎನ್ಕಂಬರೆನ್ಸ್ ಅಂದರೆ ಋಣ ಏನಿತ್ತು, ಸಾಲದ ಋಣ, ಅದು ಕೂಡ ಸೇರ್ಕೋತಾ ಹೋಗುತ್ತೆ. ಆದ್ದರಿಂದ ನೀನು ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಡಿಕ್ರಿ ಮಾಡ್ತಾರೆ ಸೂಟ್ನ. ಸೂಟ್ ಡಿಕ್ರಿ ಮಾಡಿದ್ದಷ್ಟೇ ಅಲ್ಲ, ಈ ಥರ ಡಿಫೆನ್ಸ್ ತಗೊಂಡಂಥ ಲಾಯರ್ಗೆ, ಡಿಫೆನ್ಸ್ ಲಾಯರ್ಗೆ, ನಿನ್ನ ಈ ಒಂದು ಕೃತ್ರಿಮತೆಯನ್ನು ತೋರಿಸಿದೆಯಲ್ಲ, ನಾಳೆಯಿಂದ ನೀನು ಪ್ರಾಕ್ಟೀಸೇ ಮಾಡಬೇಡಪ್ಪ ಅಂತ ಹೇಳಿದ್ದಂಥ ದೇಶ ಇದು. ಎಷ್ಟರಲ್ಲಿ ನಾವು ಕಂಡಿದ್ದೀವಿ, ಎಷ್ಟರಲ್ಲಿ ಕಂಡಿದ್ದೀವಿ? ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿದ್ದಾನೆ ಅಂತ ಸಂಪೂರ್ಣವಾಗಿ ತೀರ್ಮಾನವಾದರೂ ಸಹ ಒಂದು ರೂಪಾಯಿ ಹಾಕ್ಬಿಟ್ಟು ಬಿಟ್ಬಿಟ್ವಲ್ಲ, ನಾಳೆಯಿಂದ ಪ್ರಾಕ್ಟೀಸ್ ಮಾಡಬಾರ್ದು ಅಂದ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ವ? ದಯಮಾಡಿ ಎಲ್ಲ ಚಿಂತನೆ ಮಾಡಬೇಕಾಗಿರ್ತಕ್ಕಂಥದ್ದು. ಯಾಕೆ ಅಂದರೆ ನ್ಯಾಯ ಅಂತಕ್ಕಂಥದ್ದು ಸಮಾಜಮುಖಿಯಾಗಿರಬೇಕು. ನಾವು ಕೊಡ್ತಕ್ಕಂಥ ತೀರ್ಪು ಸಮಾಜಕ್ಕೆ ಅನುಕೂಲವಾಗ್ತಕ್ಕಂಥ ತೀರ್ಪಾಗಬೇಕು. ಹತ್ತು ಜನ ಸರಿಯಾಗಿದೆ ಅಂತ ಹೇಳಬೇಕು. ಅದನ್ನು ನೋಡಿ ಬಸವಣ್ಣವ್ರು ಹೇಳಿದ್ದು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಲಿಂಗ ಅಹುದಹುದೆನ್ನಬೇಕು ಅಂತ, ಶಲಾಕೆ ಅಂತಿರಬೇಕು ಅಂತ ಹೇಳ್ತಾರೆ. ನ್ಯಾಯಾಧೀಶರ ತೀರ್ಪುಗಳು ಹೀಗೆ ಇರಬೇಕು ಅನ್ನೋದು ನನ್ನ ಭಾವನೆ. ಹಾಗಿತ್ತು, ಹಾಗಿದ್ದಂಥ ದೇಶ. ಅದಕ್ಕೆ ಶ್ರೀಧರ ವರ್ಸಸ್ ಮಹೀಧರ. ನಮ್ಮ ಸ್ನೇಹಿತರು ಕೇಳಿದ್ದಾರೆ, ನಾನು ಅವ್ರಿಗೆ ಅಶೂರೆನ್ಸ್ ಕೊಟ್ಟಿದ್ದೀನಿ ವಕೀಲರಿಗೆ, ಒಂದು ಕಾಪಿಯನ್ನು ತರಿಸ್ಕೊಡ್ತೀನಿ, ಹೈಕೋರ್ಟ್ ಲೈಬ್ರರಿನಲ್ಲಿದೆ, ಅದರದ್ದು ಪೂರ್ತಿ ವಿವರಣೆ ಬನಾರಸ್ಸಲ್ಲಿದೆ, ಅಲ್ಲಿ ಕೂಡ ತ ಪತ್ರ ವ್ಯವಹಾರ ಮಾಡಿ ತರಿಸ್ಕೊಡ್ತೀನಿ ಒಂದನ್ನು. ಸದ್ಯಕ್ಕಂತೂ ಈ ಪ್ರಕರಣ ರಾಮ ಜೋಯಿಸ್ ಅವರ ಲೀಗಲ್ ಆ್ಯಂಡ್ ಕಾನ್ಸ್ಟಿಟ್ಯೂಷನಲ್ ಹಿಸ್ಟ್ರಿ ಅಂತ ಒಂತಕ್ಕಂಥ ಒಂದು ಪುಸ್ತಕದಲ್ಲಿ ಉಲ್ಲೇಖವಾಗಿದೆ, ಅಲ್ಲಿಂದಲೇ ನಾನು ತೆಗೆದಿದ್ದು. ಇಂತಹ ದೇಶದಲ್ಲಿ ಇವತ್ತು ದುಡ್ಡು ಕೊಡಲ್ಲ ಅಂತ ಹೇಳ್ತು ಅಂತಂದರೆ ಟೈಮ್ ಆಗೋಯ್ತು, ಮತ್ತೊಂದು ಮಗ್ದೊಂದು ಅಂತ ಆಯಿತು, ಹೋಗು ಆರಾಮಾಗಿ ಇದ್ಬಿಡು ಅಂತೀವಲ್ಲ, ಅದು ಚಂದವೋ ಇದು ಚಂದವೋ ಆಯ್ಕೆ ನಿಮ್ಮದು. ಹೀಗೆ ಇದ್ದಂತಹ ಪರಿಸ್ಥಿತಿನಲ್ಲಿ ನಮಗೆ ಇದನ್ನೆಲ್ಲ ಗೈಡಿಂಗ್ ಪ್ರಿನ್ಸಿಪಲ್ಸ್ ಯಾವುದಾಯಿತು ಅನ್ನೋದು ಬರಬೇಕಾಗಿ ಬಂತು. ಗೈಡಿಂಗ್ ಪ್ರಿನ್ಸಿಪಲ್ಸ್ ಯಾವುದು ಅಂತ ನೋಡಿದಾಗ ಮೂಲತಃ ಇದೆಲ್ಲ ಕಿವಿಯಿಂದ ಕೇಯಿಂದ ಕೇಳಿದ್ದು, ಇದಕ್ಕೆ ಶ್ರುತಿಗಳು ಅಂತ ಕರೆದ್ವಿ ನಾವು. ಆ ಶ್ರುತಿಗಳನ್ನು ನಂತರದಲ್ಲಿ ಹೌದು ಅವ್ರೇನು ಹೇಳಿದ್ರು ನೀವೇನು ಹೇಳಿದ್ರು, ಇಲಿ ಹೋಯಿತು ಅಂದರೆ ಹುಲಿ ಹೋಯಿತು ಅಂತ ಆಗ್ಬಿಡಬಾರ್ದು ಯಾಕೆ, ಅದಕ್ಕೆ ಅದಾಗಲಿಲ್ಲ ಅಂತ ಆಯಿತು. ನಂತರ ಬಂದಿದ್ದು ಸ್ಮೃತಿಗಳು ಅಂತ, ಯಾವುದು ನೆನಪಿನಲ್ಲಿ ಉಳಿಯಿತು ಅದನ್ನು ಹೇಳತಕ್ಕಂಥದ್ದು ಅಂತ. ಯಾವಾಗ ಲಿಪಿ ಅಥವಾ ಬರವಣಿಗೆ ಬಂತು ಆಗ ಅದನ್ನು ಬರವಣಿಗೆಗಿಳಿಸಿದ್ರು. ತಮಗೆಲ್ಲ ತಿಳಿದಿರೋ ಹಾಗೆ ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ಭಾಷೆ ಅಂತಂದರೆ ಅದು ಸಂಸ್ಕೃತವಾಯಿತು. ಆನಂತರ ಎಷ್ಟೋ ವರ್ಷಗಳ ನಂತರ ಬ್ರಾಹ್ಮಿ ಲಿಪಿ ಬಂತು. ಹೀಗೆ ಬಂದಂಥದ್ದು ಬ್ರಾಹ್ಮಿ, ತಿಗಳಾರಿ ಇತ್ಯಾದಿ ಲಿಪಿಗಳೆಲ್ಲ ಬಂತು. ಪಾಳಿ ಕೂಡ ಒಂದು ಲಿಪಿ, ಬೌದ್ಧರ ಸಂದರ್ಭದಲ್ಲಿ ಪಾಳಿ ಅನ್ನತಕ್ಕಂಥದ್ದು ಒಂದು ಲ್ಯಾಂಗ್ವೇಜ್ ಆಯಿತು. ಲಿಪಿ ಮಾತ್ರ ಹಾಗೆ ಉಳ್ಕೋತು. ಈ ಲಿಪಿ ಬಂದಾಗ ಸ್ಮೃತಿಯಲ್ಲಿ ಇದ್ದಂಥದ್ದನ್ನು ಬರವಣಿಗೆ ಮಾಡ್ತಕ್ಕಂಥ ಮೊದಲನೇ ಭಾಗ ಬಂತು. ಹಾಗೆ ಬಂದಿದ್ದೇ ಸ್ಮೃತಿಗಳು ಅಂತ. ಆ ಸ್ಮೃತಿಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಎಷ್ಟೋ ವಿಚಾರಗಳನ್ನು ನಿಮಗೆ ಕಾಣಕ್ಕೆ ಸಿಗುತ್ತೆ, ಇವತ್ತಿಗೂ ಇದೆ. ಅಂತಹ ಸ್ಮೃತಿಗಳನ್ನೆಲ್ಲ ನಾವು ಆ ಭಂಡಾರ್ಕರ್ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನಲ್ಲಿ ಹಾಗೆ ಕಾಪಾಡ್ಕೊಂಡು ಬಂದಿದ್ದಾರೆ. ನಮ್ಮ ದೇಶದ ದುರ್ದೈವ, ಅಲೆಕ್ಸಾಂಡರ್ ಬಂದ, ದೇಶವನ್ನು ಹಾಳು ಮಾಡ್ದ, ದಿಗ್ವಿಜಯ ಮಾಡ್ದ, ಎಲ್ಲವನ್ನು ಸುಟ್ಟಾಕ್ಬಿಡಿ ಅಂತ ಹೇಳ್ದ. ಆ ಸುಟ್ಟಾಕುವಂಥ ಸಂದರ್ಭದಲ್ಲಿ ಆಗಿನ ಇದು ವೆಸ್ಟ್ ಬೆಂಗಾಲ್ನಲ್ಲಿ ನಡೀತು ಅಂತಾರೆ, ನನಗೆ ಸ್ಪಷ್ಟತೆ ಇಲ್ಲ ಅದರ ಬಗ್ಗೆ. ಈ ಹಿಸ್ಟೋರಿಯನ್ಸ್ ಬೇರೆ ಬೇರೆ ಕಡೆ ಹೇಳ್ತಾರೆ, ವೆಸ್ಟ್ ಬೆಂಗಾಲ್ ಅಂತ ಬಹುತೇಕರು ಅದನ್ನು ಅಭಿಪ್ರಾಯಪಟ್ಟಿದ್ದಾರೆ. ನಾಲ್ಕು ವೇದಗಳಿದೆ, ಆ ನಾಲ್ಕು ವೇದಗಳಿಂದ ನೀವು ಬಂದಿರತಕ್ಕಂಥ ಜ್ಞಾನವನ್ನು ನನಗೆ ಕೊಟ್ಬಿಡಬೇಕು, ನಾನು ಅದನ್ನು ಸುಟ್ಟು ಹಾಕ್ತೀನಿ ಅಂತಾನೆ ಅಲೆಕ್ಸಾಂಡರ್ನ ದೂತ ಬಂದವನು. ಆಗ ಇವ್ರು ಹೇಳ್ತಾರೆ, ಎಲ್ಲಪ್ಪ ನಮ್ಮಲ್ಲಿ ಸುಡಕ್ಕೂ ಒಂದು ಮೆಸೆ ಮೆಥಡ್ ಇದೆ, ಸ್ವಲ್ಪ ತಡ್ಕೋ, ಅದಕ್ಕೆಲ್ಲ ಯಜ್ಞಯಾಗಾದಿಗಳನ್ನ ಮಾಡಬೇಕು, ಮಾಡಿ ನಾವು ಸುಡ್ತೀವಿ, ಅದಕ್ಕೇನಾಗಬೇಕು ಅಂತ, ನಾನೇ ನಿನ್ನೆದುರಿಗೆ ಸುಟ್ಟಾಕ್ತೀನಿ, ಬೇಕಾದ್ರೆ ನಿಮ್ಮ ರಾಜಂಗೂ ಬರೆಯೋಳು ಅಲೆಕ್ಸಾಂಡರ್ಗೂ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ನನಗೆ ಹೇಳಿದ್ದಾರೆ, ನನ್ನ ಎದುರಿಗೆ ಸುಟ್ಟರೆ ಸಾಕು ಅಂತ. ಏಳು ದಿವಸಗಳಲ್ಲಿ ತನ್ನ ನಾಲ್ಕು ಮಕ್ಕಳುಗಳಿಗೆ ಆ ನಾಲ್ಕು ವೇದಗಳನ್ನು ಬಾಯಿಪಾಠ ಮಾಡಿಸಿ ಅವರಿಂದ ಅದನ್ನು ಪುನರುಜ್ಜೀವನ ಮಾಡ್ತಕ್ಕಂಥದ್ದು ಅಂತನ್ನೋದು ಇತಿಹಾಸ. ಹಾಗಾಗಿ ಏಕವೇದಿ ಅಂತ ಯಾರನ್ನೂ ಕರೆಯೋದಿಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ದ್ವಿವೇದಿ, ತ್ರಿವೇದಿ, ಚತುರ್ವೇದಿ ಅಂತ ಕರೀತಕ್ಕಂಥದ್ದು ಪದ್ಧತಿ. ಯಾಕೆಂದರೆ ಒಂದು ವೇದ ಎಲ್ರಿಗೂ ಗೊತ್ತಿರಬೇಕು ಅನ್ನೋದು ಡಿಫಾಲ್ಟ್ ಕಂಡೀಷನ್ ಅಂತ. ಹಾಗಾಗಿ ಅದನ್ನು ಯಾರನ್ನೂ ಏಕವೇದಿ ಅಂತ ಕರೀಲಿಲ್ಲ. ಇವತ್ತು ಅದೇ ಗೊತ್ತಿಲ್ಲ ನಮಗೆ. ಹಾಗಿದ್ದಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ವೇದಗಳಿಂದ ಮೂಲಗಳಲ್ಲಿ ಬಂದಿದ್ದು ಶ್ರುತಿ, ಶ್ರುತಿಯಿಂದ ಬಂದಿರತಕ್ಕಂಥ ಸ್ಮೃತಿ, ಸ್ಮೃತಿಗಳಿಂದ ಬರವಣಿಗೆಗೆ ಬಂತು. ಬರವಣಿಗೆಗೆ ಬಂದಾಗ ಹಲವು ಸ್ಮೃತಿಕಾರರು ಬಂದು ಹೋಗ್ತಾರೆ. ಅದಕ್ಕೆಲ್ಲ ವಿವರಣೆಗಳನ್ನ ಕೊಡ್ತಕ್ಕಂಥಕ್ಕೆ ಇನ್ನೊಂದು ವೇದಿಕೆ ಮಾಡ್ಕೊಳ್ಳೋಣ, ಅದಕ್ಕೆ ಸಮಯ ಇಲ್ಲ ಈಗ. ಯಾವ್ಯಾವ ಸ್ಮೃತಿಗಳಲ್ಲಿ ಏನೇನು ಬಂತು ಅಂತಕ್ಕಂಥದ್ದನ್ನೇ ಒಂದು ದೊಡ್ಡ ಕ್ಲಾಸು, ಅದನ್ನು ಇನ್ನೊಂದು ಸರ್ತಿ ನೋಡ್ತಾ ಹೋಗೋಣ. ಇವತ್ತಿನ ನಮ್ಮ ಹತ್ತಿರ ಹತ್ತಿರಕ್ಕೆ ಹತ್ತಿರ ಹತ್ತಿರಕ್ಕೆ ಬರ್ತಕ್ಕಂಥ ಒಂದು ಸ್ಮೃತಿನ ನಾವು ಇವತ್ತು ನೋಡಬೇಕು ಅಂತಂದರೆ, ಮೊದಲು ಯಾಜ್ಞವಲ್ಕದಲ್ಲಿ ಬಂತು. ಅದನ್ನು ಯಾಜ್ಞವಲ್ಕ ಸ್ಮೃತಿನಲ್ಲಿ ಚಾಪ್ಟರ್ ವೈಸ್ ಮಾಡಿ ತಿಳ್ಕೊಂಡು ಬಂದು ಹೇಳಿದ್ರು, ಒಂದು ಕಡೆ ಗುರ್ತು ಹಾಕಿದ್ರು, ಅದನ್ನೆಲ್ಲ ಮಾಡ್ತೀವಿ.
ಯಾಜ್ಞವಲ್ಕ್ಯ ಬಂದ ನಂತರ ಅದಕ್ಕೆ ಮಿತಾಕ್ಷರ ಅಂತ ಹತ್ತನೇ ಶತಮಾನದಲ್ಲಿ ವಿಜ್ಞಾನೇಶ್ವರ ಅಂತ ಕಲಬುರಗಿನಲ್ಲಿದ್ದಂಥ ಒಬ್ಬ ಪುಣ್ಯಾತ್ಮ ಅದಕ್ಕೊಂದು ಕಾಮೆಂಟ್ರಿ ಬರೀತಾನೆ. ಅದು ಇವತ್ತಿನ ನಮ್ಮ ಇವತ್ತು ಏನು ಹೆಣ್ಮಕ್ಳುಗಳು ಅಂತ ಕೇಳ್ತಾ ಇದ್ದೀವಿ ನಾವು. ಈಗ ಸರ್ಕಾರ ಏನು ಹೇಳಿದೆ, ನಾವು ಎರಡು ಸಾವಿರದ ಐದರಿಂದ ಹೆಣ್ಮಕ್ಳಿಗೆ ನಾವು ಆಸ್ತಿಯನ್ನು ಕೊಟ್ಟಿದ್ದೀವಿ, ಅವ್ರಿಗೆ ಹಕ್ಕನ್ನು ಕೊಟ್ಟಿದ್ದೀವಿ, ಸಮಾನರಾಗಿ ನೋಡಿದ್ದೀವಿ ಅಂತ. ಅದು ಯಥಾಪ್ರಕಾರ ಸುಳ್ಳು. ಹತ್ತನೇ ಶತಮಾನದಲ್ಲಿ ಹೆಣ್ಮಕ್ಳಿಗೂ ಅವನು ಸಮಭಾಗ ಕೊಡಬೇಕು ಅಂತ ಹೇಳಿದಂಥವನು ವಿಜ್ಞಾನೇಶ್ವರ. ಅದು ಕಲಬುರಗಿಲಿ ಕೂತವನು. ಅದನ್ನು ಮಿತಾಕ್ಷರ ಅಂತ ಕರೀತಾರೆ. ಅಲ್ಲಿ ಒಂದು ಭಾಗವನ್ನು ಹೇಳ್ತಾನವನು. ಅದು ಕಾನೂನಿನ ವಿಚಾರವನ್ನು ತಿಳ್ಕೊಂಡಿರೋರು ಗೊತ್ತಿರುತ್ತೆ. ಸಪಿಂಡ ಅಂತಕ್ಕಂಥ ಒಂದು ಕಾನ್ಸೆಪ್ಟು. ಅಂದರೆ ಸಪಿಂಡ ಅಂತಕ್ಕಂಥದ್ದನ್ನು ಕಾನ್ಸೆಪ್ಟನ್ನ ಹೇಳೋ ಅಂಥ ಸಂದರ್ಭಗಳಲ್ಲಿ ನ್ಯಾಯಾಲಯಗಳಲ್ಲಿ ಏನು ಮಾಡಿಬಿಡ್ತಾರೆ ಅಂದರೆ, ತಿಥಿ ಮಾಡುವಾಗಿರ್ತಕ್ಕಂಥ ಅನ್ನದ ಉಂಡೆ ಏನಿದೆ ಅದನ್ನು ಪಿಂಡ ಅಂತ ಕೇಳ್ಕೊಂಡು ಅದನ್ನು ಯಾರು ಇಡ್ತಾರೆ ಅವ್ರಿಗೆ ಹಕ್ಕು ಅಂತ ಪ್ರತಿಪಾದನೆ ಮಾಡಿಬಿಟ್ಟಿರ್ತಾರೆ. ಇದಕ್ಕೆ ವ್ಯತಿರಿಕ್ತವಾಗಿದ್ದಂಥ ಆಗಿನ ಪದ್ಧತಿನಲ್ಲಿ ದಾಯಭಾಗ ಅಂತ ಈಗಲೂ ವೆಸ್ಟ್ ಬೆಂಗಾಲ್ನಲ್ಲಿ, ಸ್ವಲ್ಪ ಭಾಗ ಬಿಹಾರದಲ್ಲಿ, ಸ್ವಲ್ಪ ಭಾಗ ಅಸ್ಸಾಂನಲ್ಲಿ ಈ ದಾಯಭಾಗ ಅಂತಕ್ಕಂಥದ್ದನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಇನ್ನು ಅದು ಬಿಟ್ಟರೆ ಇಡೀ ಭೂಮಂಡಲಕ್ಕೆ, ಇಡೀ ಭಾರತದಕ್ಕೆ ಅನ್ವಯ ಆಗ್ತಕ್ಕಂಥದ್ದು ಅಂತಂದರೆ ಆಗಿನ ಕಾಲದ ಲಾಹೋರ್, ಲಾಹೋರ್ಗೆ ಅನ್ವಯ ಆಗ್ತಿತ್ತು, ಪಠಾಣ್ಕೋಟ್ಗೆ ಅನ್ವಯ ಆಗ್ತಿತ್ತು, ರಂಗೂನ್ಗೆ ಅಪ್ಲೈ ಆಗ್ತಿದ್ದಂಥ ಲಾ ಯಾವುದಿತ್ತು ಅಂತ ಹೇಳಿದ್ರೆ ಅದು ಮಿತಾಕ್ಷರ ಇತ್ತು. ಎಲ್ಲಿ ಕೂತು ಬರೆದಿದ್ದು? ಕನ್ನಡದವನೇ ಆದ ಕಲಬುರಗಿಲಿ ಕೂತಂಥ ವಿಜ್ಞಾನೇಶ್ವರ ಬರೆದಿದ್ದು. ಇವತ್ತು ಭಾಳ ಬೇಜಾರಾಗುತ್ತೆ, ಅಲ್ಲಿಯವ್ರಿಗೆ ಗೊತ್ತಿಲ್ಲ. ಇಲ್ಲಿ ಮತ್ತೂರಿದ್ರೆ ಅಲ್ಲಿ ಮರ್ತೂರು ಅಂತಿದೆ, ಇಲ್ಲಿ ಮತ್ತೂರು ಅಂತಿದೆ. ಸಂಸ್ಕೃತದ ಒಂದು ವಿಶೇಷವಾಗಿರ್ತಕ್ಕಂಥ ಶಿವಮೊಗ್ಗಕ್ಕೆ ಕೊಡುಗೆ, ಅದರ ಹೆಸರು ಮರ್ತೂರು ಅಂತ. ನಮ್ಮ ಜನ ನೋಡಿ ಹೆಸರನ್ನ ಚೆನ್ನಾಗಿ ಜ್ಞಾಪಕ ಇಟ್ಕೋತಾರೆ, ಹೆಸರೇ ಮರ್ತೂರು ಅಂತ ಮರ್ತೇ ಹೋದರು. ಇದನ್ನು ಮನಗಂಡಂಥ ಒಬ್ಬ ಧಾರವಾಡದ ಒಬ್ಬ ಪ್ರೊಫೆಸರ್ ಅವರು ಇದನ್ನು ರಾಮಜೋಯಿಸ್ ಅವ್ರ ಗಮನಕ್ಕೆ ತರ್ತಾರೆ. ಆಗಿನ್ನೂ ಅವರು ವಕೀಲರು ರಾಮಜೋಯಿಸ್ ಅವರು, ಇನ್ನೂ ಹೈಕೋರ್ಟ್ ಜಡ್ಜ್ ಆಗಿರಲಿಲ್ಲ. ತುರ್ತು ಪರಿಸ್ಥಿತಿಯ ಮುಂಭಾಗದ ಆ ಭಾಗದಲ್ಲಿ ಇದನ್ನು ಗಮನಕ್ಕೆ ತರ್ತಾರೆ ಧಾರವಾಡದ ಒಬ್ಬರು ಪ್ರೊಫೆಸರ್ ಅವರು. ಅವ್ರು ಏನೋ ವಿಚಾರ ಓದಕ್ಕೆ ಹೋದಾಗ ವಿಜ್ಞಾನೇಶ್ವರನ ಪ್ರತಿಮೆ ಸಿಕ್ಕಿದೆ ಅಲ್ಲಿ ಮರ್ತೂರಿನಲ್ಲಿ ಅನ್ನೋದನ್ನು ಹೇಳಿದಾಗ ಅದರ ಬಗ್ಗೆ ಕಾಳಜಿ ವಹಿಸಿದಂಥ ರಾಮಜೋಯಿಸ್ ಅವರು ಬಹಳ ದೊಡ್ಡ ಕೆಲಸವನ್ನು ಮಾಡಿ ಅದರ ಬಗ್ಗೆ ಎಲ್ಲ ವಿಶೇಷವಾಗಿ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಟ್ಟು ಸೆಡಮ್ನಲ್ಲಿರ್ತಕ್ಕಂಥವ್ರನ್ನೆಲ್ಲರನ್ನ ಒಟ್ಟಕ್ಕೆ ಸೇರಿಸ್ಕೊಂಡು ಆ ಪ್ರಕಾರದಲ್ಲಿ ಎಲ್ಲರನ್ನೂ ಅವ್ರನ್ನೆಲ್ಲ ಸಮಾನ ಮನಸ್ಕರನ್ನ ಸೇರಿಸಿ ಅಲ್ಲಿ ಒಂದು ವಿಜ್ಞಾನೇಶ್ವರ ಪ್ರತಿಷ್ಠಾನ ಅಂತ ಒಂದು ಟ್ರಸ್ಟನ್ನು ಮಾಡ್ತಾರೆ. ಅಲ್ಲಿ ಇವತ್ತಿಗೂ ಕೂಡ ಈ ವಿಜ್ಞಾನೇಶ್ವರನ ಒಂದು ಮೂರ್ತಿಯನ್ನು ಇಟ್ಟು ಕೆಲವು ಪುಸ್ತಕಗಳನ್ನು ಇಟ್ಟಿದ್ದಾರೆ. ಆಸಕ್ತರು ಮುಂದಿನ ಸರ್ತಿ ಕಲಬುರಗಿಗೆ ಹೋದಾಗ ದಯವಿಟ್ಟು ಅಲ್ಲಿಗೆ ಭೇಟಿ ಕೊಟ್ಟು ನೋಡ್ಕೊಂಡು ಬನ್ನಿ.
ಅಷ್ಟು ಒಂದು ವಿಶೇಷವನ್ನು ರಾಮ ಜೋಯಿಸ್ ಅವ್ರು ಮಾಡಿಕೊಟ್ಟು ನಮಗೆ ಪುಣ್ಯವನ್ನು ಸಂಪಾದನೆ ಮಾಡಿಕೊಟ್ಟಿದ್ದಾರೆ. ಹೀಗೆ ಆ ಸ್ಮೃತಿಗಳನ್ನು ನೋಡುವಂಥ ಸಂದರ್ಭದಲ್ಲಿ ಯಾಜ್ಞವಲ್ಕ್ಯನ ಮಿತಾಕ್ಷರನ್ ಬರೆದಾಗ ಅವರು ಹೆಣ್ಮಕ್ಕಳಿಗೆ ಕೊಡುವಾಗ ಹೇಳ್ತಾರೆ, ಅಲ್ಲ ಕಣೋ, ಅನ್ನದ ಪಿಂಡವನ್ನು ಇಡ್ತಕ್ಕಂಥದ್ದು ಅಥವಾ ಹಿಟ್ಟಿನಲ್ಲಿ ಇಡ್ತಕ್ಕಂಥ ಪಿಂಡದವನಿಗೆ ಅವನಿಗೆ ನಿನ್ನ ಆಸ್ತಿ ಕೊಟ್ಬಿಟ್ರೆ ರಕ್ತವನ್ನು ಹಚ್ಚಿ ಹಚ್ಚಿ ಹುಟ್ಟಿಕೊಂಡಂಥ ಹೆಣ್ಮಗಳಿಗೆ ಏನು ತೊಂದರೆ ಮಾಡಿದಾಳೆ ಅಂತ ಕೇಳ್ತಾನೆ ವಿಜ್ಞಾನೇಶ್ವರ. ಅದಕ್ಕೆ ಗರ್ಭೋಪನಿಷತ್ ಅಂತ ಒಂದು ಗ್ರಂಥವನ್ನು two thousand five hundred B C Pippalada ಅಂತಕ್ಕಂಥವ್ನು ಬರೆದಿರ್ತಕ್ಕಂಥದ್ದು. ವಿ ನಮ್ಮ ಡಾಕ್ಟ್ರುಗಳಿಗೆ ಕಣ್ಣೆತ್ತಿ ನೋಡಬೇಕಾಗಿರ್ತಕ್ಕಂಥದ್ದು. ಯಾವತ್ತು ಅಲ್ಟ್ರಾಸೌಂಡ್ ಅನ್ನೋದೇ ಇರಲಿಲ್ಲ. ಆಗ ಅವನು ಪಿಪ್ಪಲಾದ ಬರೀತಾನೆ, ಮೊದಲನೇ ತಿಂಗಳಿನಲ್ಲಿ ಭ್ರೂಣದಲ್ಲಿರ್ತಕ್ಕಂಥ ಗರ್ಭದಲ್ಲಿ ಹಿಂಗಿಂಗೆ ಆಗುತ್ತೆ, ಎರಡನೇ ತಿಂಗಳಿನಲ್ಲಿ ಈ ಥರ ಆಗುತ್ತೆ, ಮೂರನೇ ತಿಂಗಳಿನಲ್ಲಿ ಏನು ಬೆಳೆಯುತ್ತೆ, ನಾಲ್ಕನೇ ತಿಂಗಳಿನಲ್ಲಿ ಏನಿರುತ್ತೆ, ಆ ಗರ್ಭದಲ್ಲಿರ್ತಕ್ಕಂಥ ಶಿಶು ಗಂಡೋ ಹೆಣ್ಣೋ, ಇವುಗಳನ್ನೆಲ್ಲನೂ ಎರಡು ಸಾವಿರದ ಐನೂರು ಬಿ ಸಿ ಬಿಫೋರ್ ಕ್ರೈಸ್ಟ್ ಬರೆದಿಟ್ಬಿಟ್ಟಿದ್ದಾರೆ ರೀ. ಇದನ್ನು ಲೆಕ್ಕ ತಗೊಂಡು ಇಂಟರ್ಪ್ರಿಟ್ ಮಾಡಿ ಯಾಜ್ಞವಲ್ಕ್ಯ ಸ್ಮೃತಿಗೆ ಆವತ್ತಿನ ದಿವಸ ವಿಜ್ಞಾನೇಶ್ವರ ಏನು ಹೇಳ್ತಾನೆ ಅಂತಂದರೆ, ಸಪ್ತಧಾತು ಸಮನ್ವಯನ ಅಂತ. ರಕ್ತ, ಅಸ್ಥಿ, ಮಜ್ಜೆ ಇವುಗಳನ್ನೆಲ್ಲ ಹಂಚಿಕೊಂಡು ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಆಯಿತು ಅಂತಂದರೆ ಹೆಣ್ಮಗಳಾಗ್ತಾಳೆ, ಎಕ್ಸ್ ವೈ ಕ್ರೋಮೋಸೋಮ್ ಆಯಿತು ಅಂತಂದರೆ ಗಂಡು ಮಗಳಾಗ್ತಾಳೆ. ಹಾಗಾಗಿ ತಂದೆ ತಾಯಿಗಳ ಎಲ್ಲ ಗುಣಗಳು ಕೂಡ ಹೆಣ್ಮಗಳಲ್ಲಿಲ್ವಾ, ಹಾಗಾಗಿ ಅವಳಿಗೂ ಕೂಡ ನೀವು ಆಸ್ತಿಯನ್ನು ಕೊಡಬೇಕು, ಬರೇ ಪಿಂಡ ಇಟ್ಟವ್ರಿಗಲ್ಲ ಅಂತ ಹತ್ತನೇ ಶತಮಾನದಲ್ಲಿ ಪ್ರತಿಪಾದನೆ ಮಾಡ್ತಾನೆ. ಮುಂದೆ ನಾರದರು, ನಾರದ ಸ್ಮೃತಿಗಳು ಅಂತ ಬರ್ತಾರೆ. ನಿಮಗೆ ಇವೆಲ್ಲ ಹೆಸರುಗಳು ನಿಮಗೆ ಅನ್ನಿಸ್ಬೋದು, ಏನಂತ ಅಂತಂದರೆ ಇದೇನು ಆ ನಮಗೆ ಕಾಣ್ತಾರಲ್ಲ ನಾರಾಯಣ ನಾರಾಯಣ ಅಂತಾರಲ್ಲ, ಆ ನಾರದರ ಅಂತ. ನಾರದರು ಅಂತಕ್ಕಂಥದ್ದು ಇಲ್ಲಿ ನಮಗೆ ಬರ್ತಕ್ಕಂಥದ್ದು. ನಾರದರು ಅಂದರೆ ಒಬ್ಬರು ಕಾಮೆಂಟೇಟರ್ ಅಂತ, ಅಂದರೆ ಅದರ ಮೇಲೆ ಒಂದು ಕಾಮೆಂಟ್ ಕಾಮೆಂಟ್ರಿ ಬರೆದಂಥ ಪುಣ್ಯಾತ್ಮರು. ಅವರು ನಾರದ ಸ್ಮೃತಿಯಲ್ಲಿ ಹೇಳ್ತಕ್ಕಂಥ ವಿಚಾರಗಳನ್ನ ನಿಮಗೆ ಒಂದು ಸಣ್ಣ ಜಲಕ್ಕು, ನಮ್ಮ ರಾಷ್ಟ್ರದಲ್ಲಿ ಯಾವ ರೀತಿ ಇತ್ತು, ಈಗ ಮಾಡ್ರನ್ ಯಾವ ರೀತಿ ಇದೆ ಅಂತ ಅನ್ನೋದನ್ನು ಹೇಳ್ತಾ ಹೋಗೋದ್ರಲ್ಲಿ ಹೇಳ್ತಾನೆ. ಇದ್ರದ್ದು ಕ್ರಿಸ್ತ ಶಕ ಇನ್ನೂರು ಅಂತ ಹೇಳ್ತಾನೆ. ನೋಡಿ, ನಮ್ಮಲ್ಲಿ ಏನಿತ್ತು ಅಂದರೆ ಬಡ್ಡಿಗೆ ದುಡ್ಡು ಕೊಡೋ ಪದ್ಧತಿ ಇರಲಿಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಅನ್ನ ವಿಕ್ರಯ ಇರಲಿಲ್ಲ, ಯಾರನ್ನು ಅನ್ನವನ್ನು ಮಾರಾಟ ಮಾಡಬಾರ್ದು ಅಂತ ಹೇಳಿದರು. ಯಾರಿಗಾದ್ರೂ ಬಡ್ಡಿಗೆ ದುಡ್ಡು ಕೊಟ್ಟು ಅದರಿಂದ ಬಡ್ಡಿ ವಸೂಲಿ ಮಾಡ್ತು ಅಂತ ಹೇಳ್ತು ಅಂತಂದರೆ ಅವರಿಗೆ ಗರ್ಭದಲ್ಲಿರ್ತಕ್ಕಂಥ ಶಿಶುವನ್ನು ಕೊಂದಂಥ ಪಾತಕ ಅನ್ನೋದು ಬರುತ್ತೆ ಅಂತ ಹೇಳಿದ್ರು. ಏನು ಸರ್ ಹಂಗಂದ್ರೆ ಅಂತಂದರೆ, ನಾನು ಆಗಲೇ ನಿಮ್ಗೆ ಹೇಳಿದೆ, ಕ್ರೈಮ್ ಅನ್ನೋದನ್ನು ಡಿಫೈನ್ ಮಾಡಲಿಲ್ಲ ನಾವು ಅಂತ. ಹಾಗಾದ್ರೆ ನಮ್ಮ ದೇಶದಲ್ಲಿ ಏನಿತ್ತು ಅಂತ ನೀವು ಕೇಳಿದ್ರೆ, ಬರೇ ಪಾತಕ ಅನ್ನೋದನ್ನು ಅಂದರೆ ಕ್ರೈಮ್ನ ಡಿಫೈನ್ ಮಾಡಿರಲಿಲ್ಲ, ಕ್ರೈಮ್ನ ಡಿಫೈನೂ ಮಾಡಿದರು, ಕ್ಲಾಸಿಫಿಕೇಷನ್ನು ಮಾಡಿಬಿಟ್ಟಿದ್ರು. ಕ್ಲಾಸಿಫಿಕೇಷನ್ ಭಾಳ ಚೆನ್ನಾಗಿದೆ, ನೀವು ನೋಡಬೇಕು ಅದನ್ನು. ಸ್ಮೃತಿಗಳಲ್ಲಿ ಕ್ಲಾಸಿಫಿಕೇಷನ್ ಮಾಡುವಾಗ ಹೇಳ್ತಾರೆ, ಪಾಪ ಅಥವಾ ಕ್ರೈಮ್ ಅಥವಾ ಪಾತಕ ಅನ್ನೋದು ನಡೆಯೋದು ಕೇವಲ ಎರಡೇ ಕಾರಣಕ್ಕಾಗಿ ಅಂತ, ಒಂದು ಹೆಣ್ಣಿಗಾಗಿ, ಒಂದು ಮಣ್ಣಿಗಾಗಿ ಅಂತ.
ನೇರವಾಗಿ ಹೇಳ್ಬಿಟ್ಟಿದ್ದಾರೆ, ಇವತ್ತು ನೀವು ಯಾವುದೇ ಅಪರಾಧವನ್ನು ನನ್ನ ಮುಂದೆ ತೋರಿಸಿ, ಯಾವುದೇ ಅಪರಾಧವನ್ನು ನನ್ನ ಮುಂದೆ ತೋರಿಸಿ, I can relate and classify only under these two category, nothing more ಅಂತ. ತಾವು ನೋಡ್ತಾ ಇದ್ದೀರಿ, ಪ್ರತಿ ದಿವಸ ನೋಡ್ತಾ ಇದ್ದೀರಿ, ಯಾವ ದೇಶದಲ್ಲಿ ಹೆಣ್ಣು ಮಗಳನ್ನು ನಾವು ದೇವತೆ ಅಂತ ಕರೆದ್ವಿ, ಲಕ್ಷ್ಮೀ ರೂಪವಾಗಿ ಕರೆದ್ವಿ, ನದಿಗಳಿಗೆ ಹೆಣ್ಣು ಮಕ್ಕಳ ಹೆಸರನ್ನಿಟ್ಟು ಗೌರವಪೂರ್ವಕವಾಗಿ ಕರೆದ್ವಿ, ಪ್ರಕೃತಿ ಮಾತೆಯನ್ನು ಹೆಣ್ಣು ಅಂತ ಕರೆದ್ವಿ, ಭೂಮಿ ತಾಯಿಯನ್ನು ಕ್ಷಮಯಾಧರಿತ್ರಿ ಅಂತ ಕರೆದ್ವಿ. ಅಂಥ ಹೆಣ್ಣಿನ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯವನ್ನು ನಾವು ಯಾವ ರೀತಿ ಸಹಿಸ್ಕೊಳ್ಳೋಕ್ಕಾಗುತ್ತೆ? ಹೀಗಿತ್ತ ನಮ್ಮ ದೇಶ ಅಂತ ನೋಡಿದ್ರೆ ಇರಲಿಲ್ಲ ಅನ್ನೋದು ಗೊತ್ತಾಗುತ್ತೆ. ಹಾಗಾದರೆ ಯಾಕೆ ಸರ್ ಎಲ್ಲಿ ಇದರದ ತಾಪತ್ರಯ ಆಯಿತು ಅಂತ ಕೇಳ್ತು ಅಂತಂದರೆ, ಆಗ ಅದಕ್ಕೆ ಬೇಕಾದಷ್ಟು ನಮಗೆ ಉದಾಹರಣೆಗಳು ಸಿಗ್ತಾ ಹೋಗುತ್ತೆ. ನಮ್ಮ ದೇಶದ ಮೇಲೆ ನಡೆದಂಥ ದಾಳಿಗಳು ನಮ್ಮನ್ನು ಆ ರೀತಿಗೆ ಕ್ರೂರತೆಗೆ ಒಳಪಟ್ಟು. ನಿಮ್ಮಲ್ಲಿ ಯೋಚನೆ ಮಾಡಿ, ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಯೋಚನೆ ಮಾಡಿ, ನಮ್ಮ ಡಾಕ್ಟ್ರ್ ಮನೇಲಿ ಯೋಚನೆ ಮಾಡಿ, ತೊಂಬತ್ಮೂರು ವರ್ಷದ ಡಾಕ್ಟ್ರ್ ಮನೇಲಿ ಯೋಚನೆ ಮಾಡಿ, ಯಾರ ಮನೇಲೂ ಈ ಪ್ರೈವೇಟ್ ರೂಮು ಅಥವಾ ಬೆಡ್ ರೂಮು ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ. ಪಡಸಾಲೆನಲ್ಲಿ ಎಲ್ಲರೂ ಆ ಒಂದು ಜಮ್ಕಾನು, ಅನುಕೂಲ ಇದ್ದವ್ರ ಮನೇಲಿ ಲೇಪು, ಅದು ಒಂದು ಸ್ವಲ್ಪ ಅನುಕೂಲ ಇತ್ತು ಅಂತಂದರೆ ಅವ್ರಿಗೊಂದು ಹಾಸಿಗೆನೋ ಮಾಡ್ತಿದ್ರು. ಯಾರ ಮನೇಲಾರು ಮಂಚದ ಮೇಲೆ ಮಲಗಿದ್ದಾರೆ ಅಂತಂದರೆ ಯಾಕೆ ಹುಷಾರಿಲ್ವಾ ಅಂತಿದ್ರು. ಬ್ರೆಡ್ ಯಾರ ಮನೇಲಾರು ತಂದ್ಬಿಡ್ತು ಅಂತಂದರೆ ಯಾರಿಗೆ ಜ್ವರ ಬಂದಿದೆ ಅನ್ನೋರು. ಈ ಹೀಗಿದ್ದಂಥದ್ದು. ಆ ಒಟ್ಟಿಗೆ ಜಮ್ಖಾನದಲ್ಲಿ ಅಷ್ಟು ಜನ ಮಲಗ್ತಿದ್ರಲ್ಲ, ಈ ಕುಕೃತ್ಯಗಳೆಲ್ಲ ಇದ್ದಿದ್ರೆ ಅವತ್ತು ನಡೆದೋಗ್ತಿತ್ತ, ನಡೀತಿರ್ಲಿಲ್ವಾ? ಇವತ್ತು ನಾವು ಹೇಳ್ತೀವಲ್ಲ ಫುಲ್ ಆಫ್ ಯೂತು ಅದು ಇದು ಅಂತ, ಎಲ್ಲಿದೆ? ಹಾಗೆ ನೋಡೋಕ್ಕೆ ಹೋದರೆ ಪ್ರೈವೇಸಿ ಅನ್ನೋ ಕಾನ್ಸೆಪ್ಟ್ ತಂದು ನಮ್ಮ ಕಲ್ಚರ್ನ ಹಾಳು ಮಾಡಿಬಿಡ್ತು. ಹಾಗಾಗಿ ಪದ್ಧತಿ ಹೇಗಿತ್ತು ಅನ್ನೋದನ್ನು ಹೇಳೋ ಸಂದರ್ಭ ಬಂದಾಗ ಪಂಚಮಹಾಪಾತಕಗಳು ಅಂತ ಡಿಫೈನ್ ಮಾಡ್ತಾನೆ ಅವನು. ಅಂದರೆ five grievous most grievous offences ಯಾವುದು ಅನ್ನೋದನ್ನು ಐದನ್ನ ರೆಫರ್ ಮಾಡ್ತಾನೆ. ಅದರಲ್ಲಿ ಒಂದು ಬಡ್ಡಿಗೆ ದುಡ್ಡು ದುಡ್ಡು ಕೊಡ್ತಕ್ಕಂಥದ್ದು ಅನ್ನೋದನ್ನು ಹೇಳ್ತಾನೆ. ಫಿಟಿಸೈಡ್ ಅಂತ, ಗರ್ಭದಲ್ಲಿರ್ತಕ್ಕಂಥ ಶಿಶುವಿನ ಹತ್ಯೆಗೆ ಮಾಡಿದ ಪಾಪಕ್ಕೆ ಸಮಾನ ಅಂತ ಹೇಳ್ತಾರೆ. ಸ್ನೇಹಿತರೆ, ಆ್ಯಕ್ಟ್ ತಂದಿದ್ದೀವಿ ನಾವು, ಗಂಡು ಹೆಣ್ಣು ಅಂತ ಕಂಡುಹಿಡಿಬಾರ್ದು ಅಂಥೇಳಿ ಆ್ಯಕ್ಟ್ ತಂದಿದ್ದೀವಿ. ಅವರು ಭಾಳ ಬುದ್ಧಿವಂತರು, ಬರವಣಿಗೆನಲ್ಲಿ ಏನೂ ಕೊಡಲ್ಲ ಡಾಕ್ಟ್ರು, ಮತ್ತು ಮಾತು ಆಡಲ್ಲ. ಯಾಕಂತಂದರೆ ಸಿ ಸಿ ಟಿ ವಿ. ಹಾಂ, ಮತ್ತೇನು ಮಾಡ್ತಾರೆ ಸರ್ ಅಂತಂದರೆ ಈ ಕಡೆ ರಾಮನ್ ಚಿತ್ರ, ಈ ಕಡೆ ಸೀತೆ ಚಿತ್ರ, ಅವ್ರು ಹಿಂಗೆ ಹಾಕ್ಬಿಟ್ಟು ಹಿಂಗೆ ನೋಡ್ತಾ ಈ ಕಡೆಗೆ ನೋಡ್ತು ಅಂತಂದರೆ ಈ ಕಡೆಗೆ, ಈ ಕಡೆಗೆ ನೋಡ್ತು ಅಂದರೆ ಈ ಕಡೆಗೆ ಅಂತ ಎಲ್ಲಿಗೆ ಬಂದು ತಲುಪಿದ್ವಿ ರೀ? ಬಡ್ಡಿಗೆ ದುಡ್ಡು ಕೊಡೋದನ್ನು ಭ್ರೂಣ ಹತ್ಯೆ ಅಂತ ಕರೆದಂಥ ದೇಶದಲ್ಲಿ ಇವತ್ತು ನಾಲ್ಕು ಕಾಸುಗೋಸ್ಕರ ಭ್ರೂಣವನ್ನು ನಾವೇ ಕೈಯಾರೆ ಹತ್ಯೆ ಮಾಡ್ತಿದ್ದೀವಲ್ಲ, ಇದು ಯಾವುದಕ್ಕೆ ಕಾರಣರಾಗಬೇಕು ಅನ್ನೋದನ್ನು ಯೋಚನೆ ಮಾಡಬೇಕಲ್ವಾ? ಆಗ ಇದ್ದಂಥದ್ದೆಲ್ಲನೂ ಪಾಪ ಪ್ರಜ್ಞೆಯನ್ನು ತುಂಬಿದ್ರು. ಪಾಪ ಪ್ರಜ್ಞೆಯನ್ನು ಈ ಸ್ಮೃತಿಕಾರರೆಲ್ಲ ತುಂಬಿದ್ರು. ಆ ಪಾಪ ಪ್ರಜ್ಞೆಗೆ ಮನುಷ್ಯ ಹೆದರ್ತಿದ್ದ. ಯೋಚನೆ ಮಾಡಿ, ಇವತ್ತು ಸಿ ಸಿ ಟಿ ವಿ ಇರ್ಬೋದು, ಅವತ್ತು ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಸ್ವಲ್ಪ ಯೋಚನೆ ಮಾಡಿ ಹಿಂದಕ್ಕೆ ಹೋಗಿ ನಿಮ್ಮಲ್ಲೆಲ್ಲ ಏನು ಹೇಳ್ಕೊಟ್ಟಿದ್ದಾರೆ ಅಂತ. ಚಿಕ್ಕ ಹುಡುಗರಿಗೆ ಹೇಳ್ಕೊಡುವಾಗ ಹೇಳ್ತಿದ್ರು, ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸು ಆ ಸ್ಟೇಜಿಗೆ ಬಂದಿದ್ದ ತಕ್ಷಣ ಪೆನ್ಸಿಲ್ ಯಾರ್ದೋ, ನಿಂದಲ್ಲ, ಎಲ್ಲಿಂದ ತಂದಿ ಅಂತ ಕೇಳೋರು. ರಬ್ಬರ್ ಯಾರ್ದೋ ಅಂತ. ಆ ಜಾಮಿಟ್ರಿ ಇಂಟ್ರೊಡ್ಯೂಸ್ ಮಾಡಿದ ತಕ್ಷಣ ನಾಲ್ಕನೇ ಕ್ಲಾಸಲ್ಲಿ ಐದನೇ ಕ್ಲಾಸಲ್ಲಿ ಜಾಮಿಟ್ರಿ ಬಾಕ್ಸ್ ಅಂತ ಬರೋದು. ಅದರಲ್ಲಿ ಕ್ಯಾಮಲ್ ಅಂತ ಅನ್ನೋದೊಂದು ಜಾಮಿಟ್ರಿ ಬಾಕ್ಸು, ಅದನ್ನೇ ಕೊಡಿಸು ಅಂತ ನಾವೆಲ್ಲ ಕೇಳ್ತಿದ್ವಿ. ಯಾಕೆಂದರೆ ಅದರಲ್ಲೊಂದು ಸೆಂಟ್ ರಬ್ಬರ್ ಇರೋದು ಅಂತ. ಆ ಸೆಂಟ್ ರಬ್ಬರ್ಗೋಸ್ಕರ ಅಂತ ಕೇಳ್ತಿದ್ವಿ. ಆ ಸೆಂಟ್ ರಬ್ಬರ್ನ ಕದ್ಬಿಟ್ರೆ ಇಡೀ ಕ್ಲಾಸ್ ಮುಂದೆ ಅವಮಾನ ಮಾಡಿಬಿಡೋರು ಮೇಡಮು. ಯಾರು ಮುಂದೆ ಕದೀತಿದ್ರಾ? ಅದೆಲ್ಲದಕ್ಕಿಂತ ಹೆಚ್ಚಾಗಿ ತಾಯಿ ಕೇಳೋಳು, ಇವತ್ತೆಲ್ಲಿ ಸ್ಕೂಲಿಂದು, ಎಲ್ಲಿ ಪುಸ್ತಕ, ಎಲ್ಲಿ ಪೆನ್ಸಿಲ್ ಎಲ್ಲಿ ಅಂತ ಕೇಳ್ತಿದ್ರು. ಯಾಕೆ ಇದನ್ನೆಲ್ಲ ನಾನು ಹೇಳ್ತಿದ್ದೀನಿ ಅಂತಂದರೆ, ಆಗ ಹೇಳ್ಕೊಟ್ರು ಇಲ್ಲೊಂದು ಸಿ ಸಿ ಟಿ ವಿ ಇದೆಯಪ್ಪ, ಅದ್ರ ಹೆಸರು ಚಿತ್ರಗುಪ್ತರು ಅಂತ ಅಂತ. ಇವತ್ತು ನಾವಿಲ್ಲಿ ಏನಾದ್ರು ಮಾಡಿ ಕೋರ್ಟಿಗೆ ಮೋಸ ಮಾಡಿ, ನ್ಯಾಯಕ್ಕೆ ಮೋಸ ಮಾಡಿ, ತತ್ವಗಳಿಗೆ ಮೋಸ ಮಾಡಿ, ಲೂಪ್ ಹೋಲ್ ಕಂಡಿಡಿದು ಏನೋ ಮಾಡಿ ಜಡ್ಜ್ಗೆ ಪ್ರೂಫ್ ಕೊಡ್ದಲ್ನೇ ಅಥವಾ ಬೆನಿಫಿಟ್ ಆಫ್ ಡೌಟು ಇತ್ಯಾದಿಗಳನ್ನೆಲ್ಲ ತೊಗೊಂಡ್ಬಿಡ್ಬೋದು ನೀವು. ಅದೆಲ್ಲ ತೊಗೊಂಡ್ಬಿಟ್ರು ಕೂಡ ಅಲ್ಲಿ ಒಂದಿದೆಯಲ್ಲ, ಆ ನ್ಯಾಯಾಲಯದಲ್ಲಿ ಏನು ಮಾಡ್ತೀರಿ ಉತ್ತರನ? ಅಲ್ಲಿ ಯಾರೂ ಹಾಸ್ಟೈಲ್ ಆಗೋ ವಿಟ್ನೆಸ್ಸೇ ಇಲ್ಲ. ಯಾಕೆ ಅಂತಂದರೆ ಆಡಿಯೋ ವಿಡಿಯೋ ಹಾಕ್ಬಿಡ್ತಾನೆ ಚಿತ್ರಗುಪ್ತ, ನೋಡು ಇಂಥ ದಿನ ಹೋಗಿದ್ದಿ ನೀನು, ಹೋಗಿದ್ಯಾ ಇಲ್ವಾ ಕುವೆಂಪು ರಂಗಮಂದಿರಕ್ಕೆ, ಇಪ್ಪತ್ತೈದು ಹನ್ನೆರಡು ಇಪ್ಪತ್ತೈದು ಜ್ಞಾಪಿಸ್ಕೋ, ಎಲ್ಲಿ ಕೂತಿದ್ದಿ ನೋಡು, ಸೀಟ್ ನಂಬರ್ ಇಂಥದ್ದು, ಅಲ್ಲಿ ಹೇಳಿದ್ರೆ ಇಲ್ವಾ ಸಾಹೇಬ್ರು, ನೀನೇನು ಮಾಡಿದಿ ಮನೆಗೆ ಹೋಗಿ ಅಂತ ಕೇಳ್ತಾನೆ ಅವನು. No question of hostile. ಆ ಒಂದು ಪ್ರಜ್ಞೆಯನ್ನು ಇಟ್ಕೊಂಡಾಗ ಯಾರೊಬ್ಬರೂ ಕೂಡ ತೊಂದರೆಗೊಳಪಡೋದಿಲ್ಲ.